ಶೃಂಗಗಳ ಮಧ್ಯಭಾಗದಲ್ಲಿ ಬಂದ ನಂದಿಕೇಶ್ವರ ನಮ್ಮ ಭಾಗದಲ್ಲಿ ಪರಮಾತ್ಮ ಸೂರ್ಯ ಭಗವಂತ ಹೊರಟಿದ್ದಾನೀಗ. ಶೃಂಗಗಳ ಮಧ್ಯದಿಂದ ಗರ್ಭಗೃಹದ ದ್ವಾರಕ್ಕೆ ಬಂದಾಯಿತು ಸೂರ್ಯ ಭಗವಂತ. ಯಾವ ರೀತಿಯಲ್ಲಿ ಆ ಸೂರ್ಯನಾರಾಯಣ ಭಗವಂತ ನಂದಿಯ ಶೃಂಗಗಳ ಮಧ್ಯಭಾಗದಿಂದ ಪ್ರವೇಶ ಮಾಡಿ ನಂದಿಯನ್ನು ಪ್ರಾರ್ಥನೆ ಮಾಡ್ತಾನೆ. ವೃಕ್ಷಂ ವಿಷ್ಣುಮಯಂ ಕಮಾನ ಕಲಶಂ ರುದ್ರಸ್ಯ ರೂಪಂ ಮುಖಂ ಋಗ್ವೇದಾದಿ ಪದಶ್ಚದಯುತಂ ಅರ್ಕೇಂದು ನೇತ್ರದ್ವಯಂ ನಾನಾಭೂಷಣ ಭೂಷಿತಂ ಸುರಸುತಂ ವೇದಾದಿ ವೇದ್ಯಂ ವರಂ ಅಂಡಂ ತೀರ್ಥಮಯಂ ಸುಧಾ ಹೃದಯಂ ಶ್ರೀನಂದಿಕೇಶಂ ಭಜೆ. ಸ್ವಾಮಿ ನಂದಿಕೇಶ್ವರ, ನಾನು ಸೂರ್ಯಲೋಕದಿಂದ ಬಂದಿದ್ದೇನೆ. ನನ್ನ ದಕ್ಷಿಣಾಯಣದ ಪಥವನ್ನು ಮುಗಿಸಿ ಉತ್ತರಾಯಣದ ಪ್ರವೇಶವನ್ನು ಮಾಡ್ತಾ ಇದ್ದೀನಿ. ದಕ್ಷಿಣಾಯಣದಲ್ಲಿ ಭಗವದ್ಭಕ್ತರೆಲ್ಲ ವಿಶೇಷವಾದ ಸೇವೆಯನ್ನು ಮಾಡಿದ್ದಾರೆ, ಯಜ್ಞ ಯಾಗಾದಿಗಳನ್ನು ಮಾಡಿದ್ದಾರೆ, ಅನೇಕ ಶಿವಕ್ಷೇತ್ರಗಳು ವಿಷ್ಣು ಕ್ಷೇತ್ರಗಳನ್ನು ದರ್ಶನ ಮಾಡಿದ್ದಾರೆ, ನದಿ ತೀರಗಳಲ್ಲಿ ಜಪ ತಪ ಹೋಮಗಳನ್ನು ಮಾಡಿದ್ದಾರೆ, ಅನೇಕ ಕೈಲಾಸ ಪರ್ವತಾದಿಗಳನ್ನೆಲ್ಲ ದರ್ಶನ ಮಾಡಿದ್ದಾರೆ, ಅನೇಕ ಗುಹಾಂತರ ದೇವರುಗಳನ್ನು ದರ್ಶನ ಮಾಡಿದ್ದಾರೆ. ಈ ದಕ್ಷಿಣದಲ್ಲಿ ಮಾಡಿದಂತಹ ಎಲ್ಲ ಸೇವೆಗೆ ಈ ಉತ್ತರಾಯಣ, ನಾಳೆ ನಾನು ಪ್ರವೇಶ ಮಾಡುವ ಉತ್ತರಾಯಣದಲ್ಲಿ ಗೃಹ ಪ್ರವೇಶ, ಮದುವೆ, ಮುಂಜಿ, ನೂತನ ಆಲಯ ನಿರ್ಮಾಣ ಇದೆಲ್ಲ ಮಾಡಲಿಕ್ಕೆ ಸ್ವಾಮಿ ಬೇಕು, ಸ್ವಾಮಿ ಅನುಗ್ರಹ ಬೇಕು. ನಿನ್ನ ಅನುಗ್ರಹದಿಂದ ದಕ್ಷಿಣಾಯನ ಕಾಲದಲ್ಲಿ ಮಾಡಿದಂತಹ ಯಜ್ಞ ಯಾಗ ಪೂಜೆ ಪುನಸ್ಕಾರ ದಾನ ಧರ್ಮ ಎಲ್ಲದಕ್ಕೂ ಪ್ರಸಾದವಾಗಿ ನಾನು ನೀಡಬೇಕಾಗಿದೆ. ಈ ಉತ್ತರಾಯಣ ಶುಭ ವೇಳೆಯಲ್ಲಿ ಎಲ್ಲ ಭಕ್ತ ಸಮೂಹಕ್ಕೆ ನಿನ್ನ ಪೂಜಾ ನಂತರ, ನಿನ್ನ ದರ್ಶನಾನಂತರ ಆ ಸ್ವಾಮಿಯನ್ನು ನಾನು ಕೇಳಿ ಎಲ್ಲ ಭಕ್ತವೃಂದದವರಿಗೆ ಅನುಗ್ರಹವನ್ನು ಮಾಡಬೇಕಾದ ವಿಶೇಷ ದಿನವೇ ಈ ಗಂಗಾಧರೇಶ್ವರನ ಸೂರ್ಯ ಪೂಜೆಯ ವಿಶೇಷ.
ತಾವೆಲ್ಲ ಕೂತಿದ್ದೀರಾ? ಈ ಕ್ಷಣ ಏನಿದೆ ಬಹಳ ವಿಶೇಷವಾದ ಕ್ಷಣ. ಈ ವಿಶೇಷವಾದ ಕ್ಷಣದಲ್ಲಿ ನಿಮ್ಮ ಮನೋಭಾವನೆಗಳು, ನೀವು ದಕ್ಷಿಣಾಯನದಲ್ಲಿ ಏನೂ ಮಾಡಲಿಲ್ಲ, ಯಾತ್ರೆ ಮಾಡಲಿಲ್ಲ, ತೀರ್ಥ ಸ್ನಾನ ಮಾಡಲಿಲ್ಲ, ಸಮುದ್ರ ಸ್ನಾನ ಮಾಡಲಿಲ್ಲ, ಬೆಟ್ಟಗುಡ್ಡಗಳನ್ನು ಹತ್ತಲಿಲ್ಲ. ಆದರೆ ಈ ದಕ್ಷಿಣಾಯನ ಉತ್ತರಾಯಣ ಪರ್ವಕಾಲದಲ್ಲಿ ಪರಮೇಶ್ವರನ ಪೂಜೆಯನ್ನು ಮಾಡುತ್ತಿರುವ ಸೂರ್ಯ ಭಗವಂತನ ಪೂಜೆಯನ್ನು ದರ್ಶನ ಮಾಡಿ ಉತ್ತರಾಯಣ ಪಡೆಯುವಂತಾಗಲಿ. ಈಗ ಸ್ಫಟಿಕಲಿಂಗ, ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ.
ಶುದ್ಧಂ ಪೂರ್ಣಂ ಚಿದಾನಂದಂ ಸದಾ ಶಿವಮಹಂ ಭಜೆ.
ಈ ಶುದ್ಧ ಸ್ಫಟಿಕಯುಕ್ತವಾದ ಈ ಲಿಂಗವನ್ನ ಸೂರ್ಯ ಭಗವಂತ ಪೂಜೆ ಮಾಡಿ ಆ ಶುದ್ಧವಾದ ಸ್ಫಟಿಕವನ್ನು ಕೇಳ್ತಾನೆ. ಆ ಪರಮೇಶ್ವರ.